ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಡಾ ಹಗರಣ ಕುರಿತಂತೆ ಮಾಜಿ ಸಚಿವ ಎನ್. ಮಹೇಶ್ ಮೈಸೂರಿನಲ್ಲಿ ನಿನ್ನೆ ಸುದ್ದಿಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕ ಟಿ.ಎಸ್. ಮತ್ತಿತರರು ಉಪಸ್ಥಿತರಿದ್ದರು. 1998ರಿಂದ 2002ರಲ್ಲಿ ಬಡಾವಣೆ ನಿರ್ಮಾಣವಾಗಿದ್ದು, 2004ರಲ್ಲಿ ಡಿನೋಟಿಫೈ ಆಗಿದ್ದು, ಮುಖ್ಯಮಂತ್ರಿಗಳು ಪರಿಹಾರ ಕೇಳುತ್ತಿರುವುದು ಸರಿಯಲ್ಲ. ಇದಕ್ಕೂ ಮುನ್ನ ದಲಿತರಿಗೆ ಸೇರಿದ ಈ ಸ್ವತ್ತಿನ ನಿಜವಾದ ಮಾಲೀಕರಿಗೆ ಅದರ ಪರಿಹಾರ ಸಿಗಬೇಕು.
ಒಂದ್ಸತಿ ಮಾರಾಟ ಆಗಿರೋದು
ಪಿತ್ರಾರ್ಜಿತ ಆಸ್ತಿ ಮಾರಾಟದ ಸಂದರ್ಭದಲ್ಲಿ ಎಲ್ಲರ ಅನುಮತಿ ಪಡೆದಿಲ್ಲ, ಯಾರಿಗೆ ಅನ್ಯಾಯವಾಗಿದೆ ಎಂಬುದನ್ನು ತಿಳಿಯಬೇಕು ಎಂದು ಹೇಳಿದರು.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ
ದಲಿತರಿಗೆ ಆಗಿರುವ ಅನ್ಯಾಯ ಸರಿಪಡಿಸಬೇಕು ಎಂಬುದು ತಮ್ಮ ಆಗ್ರಹವಾಗಿದೆ ಎಂದು ಅವರು ಹೇಳಿದರು.
ಸ್ವಾಮಿಯವರು ಇದನ್ನ ಖರೀದಿ ಮಾಡಿದ್ದಾರೆ ಅಂತ ದಾಖಲೆಗಳಿದೆ. ಇದೆಲ್ಲ ಆದ್ಮೇಲೆ ಸಿದ್ದರಾಮಯ್ಯನವರು ಈ ಹಗರಣ ಹೊರಗಡೆಗೆ ಬಂದ್ಮೇಲೆ ಅದಷ್ಟು ಸೈಟನ್ನ ವಾಪಸ್ ಕೊಟ್ಬಿಡ್ತೀವಿ, ನಮ್ಮ ಜಮೀನಿಗೆ ಬೆಲೆ ಕಟ್ಕೊಟ್ಬಿಡಿ ಇವತ್ತಿನ ಬೆಲೆ ಅಂತ ಹೇಳಿ 62 ಕೋಟಿ ಹಣವನ್ನು ಕೊಡಬೇಕು ಅಂತ ಕೇಳಿದ್ದಾರೆ. 2004ರ ಹಿಂದೆ ಏನು ಇದು ಟ್ರಾನ್ಸಾಕ್ಷನ್ ಆಗಿದೆ, ಈ ಭೂಮಿ ದಲಿತರಿಗೆ ಸೇರಿದ್ದು. 62 ಕೋಟಿ ಹಣ ಬರಬೇಕಾಗಿರೋದು ಯಾರಿಗೆ ನ್ಯಾಯಯುತವಾಗಿ ಅಂದರೆ ದಲಿತ, ಮೂರು ದಲಿತ ಕುಟುಂಬಗಳಿಗೆ.